Hi, hello friends, welcome back to my channel. ನಾನಿವತ್ತು ನಿಮಗೆ ನಮ್ಮನೆ ಹತ್ರ ಇರೋ ಲಕ್ಷ್ಮೀ ದೇವಸ್ಥಾನದ್ದು, ಮಹಾಲಕ್ಷ್ಮೀ ದೇವಸ್ಥಾನದ್ದು ಕಡೆ ಕಾರ್ತಿಕ ಮಾಸದ್ದು ಪೂಜೆ ಹೇಗೆ ಮಾಡಿದ್ರು, ಏನೆಲ್ಲ ಆಯಿತು, ಏನೆಲ್ಲ ಪ್ರೋಗ್ರಾಮ್ಸ್ ಮಾಡಿದ್ರು ಅಂತ ಹೇಳಿಬಿಟ್ಟು ನಾನು ನಿಮಗೆ ವ್ಲಾಗ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ನಾವು ಸಂಜೆ 6, 6:30 ಆಗಿದೆ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. 7:30, 8 ಗಂಟೆ ಅಷ್ಟರಲ್ಲಿ ಪೂಜೆ ಆಗುತ್ತೆ. ಸೊ ಹಂಗಾಗಿ ನಾವು ಸ್ವಲ್ಪ ಏನೇನಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ, ಏನಾದರೂ ಹೆಲ್ಪ್ ಇದ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾವಿವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನ ಹತ್ರ ಎಲ್ಲ ಅಡುಗೆ ಪ್ರೋಗ್ರಾಮ್ ಎಲ್ಲ ಮಾಡ್ತಿದ್ದಾರೆ, ಅಡುಗೆ ಎಲ್ಲ ನಡೆಸ್ತಿದ್ದಾರೆ, ಏನೇನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಹೋಗ್ಬಿಟ್ಟು ನೋಡೋಣ ಬನ್ನಿ. ಎಲ್ಲರೂ ಏನು ನೋಡಿ, ಇವರು ನಮ್ಮನೆ ಹತ್ರ ಇರೋರೇ ಅಣ್ಣಂದರು. ಸೊ ಇವರು ಒಬ್ಬಟ್ಟಿಂದು ಹೂರ್ಣನ ಉಂಡೆ ಕಟ್ತಾ ಇದ್ದಾರೆ. ಹೂರ್ಣ ಉಂಡೆ ಕಟ್ತಿದ್ದಾರೆ ಅಂದರೆ ಕಾಯಿ ಒಬ್ಬಟ್ಟು ಗ್ಯಾರಂಟಿ ಅಂತ ಗೊತ್ತಾಯಿತು. ಸೊ ಇಲ್ಲಿ ಕಾಯಿ ರೇಟ್ ಅಷ್ಟೊಂದಿದ್ರು ಎಲ್ಲರೂ ಚೆನ್ನಾಗಿ ಒಟ್ಟಾಗಿ ಎಲ್ಲ ಕಲೆಕ್ಷನ್ ಮಾಡಿ ಕಾಯಿ ಒಬ್ಬಟ್ಟನ್ನೇ ಮಾಡಿಸ್ತಿದ್ದಾರೆ. ಎಲ್ಲ ಫಂಕ್ಷನಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ಒಂದು ಕಡೆ ಒಬ್ಬಟ್ಟು ಸುಡ್ತಾ ಇದ್ದಾರೆ. ಸೊ ಕಾಯಿ ಒಬ್ಬಟ್ಟಲ್ವಾ, ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಬಟ್ ಏನಂದ್ರೆ ಕಾಯಿ ರೇಟ್ ಇರೋದ್ರಿಂದ ಇವಾಗ ಸ್ವಲ್ಪ ಎಲ್ಲರೂ ಮಾಡೋದು ಕಮ್ಮಿ. ಆದರೂ ನಮ್ಮ ದೇವಸ್ಥಾನ ಹತ್ರ ಕಾಯಿ ಒಬ್ಬಟ್ಟೆ ಮಾಡ್ತಿದ್ದಾರೆ. ಸೊ ಕಾಯಿ ಒಬ್ಬಟ್ಟು ರೆಡಿ ಆಗ್ತಾ ಇದೆ. ಒಂದು ಕಡೆ ಒಬ್ಬರು ಆಂಟಿ ಪೇಪರ್ ಹಾಕ್ಬಿಟ್ಟು ಒಬ್ಬಟ್ಟನ್ನ ಫೋಲ್ಡ್ ಮಾಡ್ತಿದ್ದಾರೆ. ಮತ್ತು ಮನೆ ಹತ್ರ ಇರೋ ಮಕ್ಕಳೆಲ್ಲನೂ ಬೂಂದಿನ ಲಾಡು ಉಂಡೆ ಕಟ್ತಾ ಇದ್ದಾರೆ. ಎಲ್ಲ ಮಕ್ಕಳು ಸೇರಿ ಒಟ್ಟಾಗಿ ಎಲ್ಲರೂ ಕೂಡ ಇದರಲ್ಲಿ ಫಂಕ್ಷನಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಕೂಡ ಪಾಪ ಅವ್ರವ್ರ ಏನೇನು ಹೆಲ್ಪ್ ಬೇಕೋ ಎಲ್ಲ ಕೂಡ ಸೇರಿ ಒಟ್ಟಾಗಿ ಮಾಡ್ತಿದ್ದಾರೆ. ಸೊ ಒಬ್ಬಟ್ಟು ಮತ್ತು ಲಾಡು ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಮತ್ತೆ ಏನೇನು ಮಾಡ್ತಿದ್ದಾರೆ ಅಂತ ಹಾಗೆ ನೋಡೋಣ. ಆಂಟಿ ಮತ್ತು ಇನ್ನೊಬ್ಬರು ನಮ್ಮನೆ ಹತ್ರ ಇದ್ದಾರೆ, ಅವರು ಗಂಗಮ್ಮಜ್ಜಿ ಅಂತ ಹೇಳ್ಬಿಟ್ಟು ಪಾಪ ಅವರು ದಿನ ಬೆಳಗ್ಗೆ ಎದ್ದು ಹೊರಗಡೆ ಕಸ ಎಲ್ಲ ಗುಡಿಸಿ ಪಾಪ ಕ್ಲೀನ್ ಮಾಡ್ತಾರೆ. ಸೊ ಇವರು ಬಂದ್ಬಿಟ್ಟು ನಮ್ಮ ದೀಪಕ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಹೂವಿನ ಡೆಕೋರೇಷನ್ ಯಾರೋ ಒಬ್ರು ಮಾಡ್ತಾ ಇದ್ರು. ಸೊ ಅವ್ರ ಜೊತೆಗೆ ಕೈ ಜೋಡಿಸಿ ಹೂವಿನ ಡೆಕೋರೇಷನ್ ಮಾಡ್ತಾ ಇದ್ರು, ಅಂದ್ರೆ ಹೂವಿನ ರಂಗೋಲಿ ಮಾಡ್ತಾ ಇದ್ರು. ಸೊ ಹೂವಿನ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೊರಗಡೆ ಎಲ್ಲ ಅಡುಗೆ ಪ್ರೋಗ್ರಾಮ್ ನಡೀತಿದ್ರೆ ಒಳಗಡೆ ಡೆಕೋರೇಷನ್ದು ನಡೀತಿತ್ತು. ಸೊ ಒಂದ್ ಕಡೆ ಅನ್ನ ಮಾಡ್ತಿದ್ದಾರೆ. ಸೊ ಅನ್ನ ಮತ್ತೆ ಸೌತೆಕಾಯಿ ಕೂಡ ಕೊತ್ತುತ್ತಿದ್ದಾರೆ ಹೆಸರು ಬೇಳೆಗೆ ಅಂತ ಗೊತ್ತಾಯಿತು. ಸೊ ನೆಕ್ಸ್ಟ್ ಈ ಅಣ್ಣ ಬಂದ್ಬಿಟ್ಟು ನಮ್ಮ ಏರಿಯಾದಲ್ಲಿ ಈಗ ಅಧ್ಯಕ್ಷ ಆಗಿದ್ದಾರೆ. ಸೊ ಇವರು ಹೂವಿನ ದಿಂಡನ್ನ ಕಟ್ತಾ ಇದ್ರು. ಸೊ ನಾವು ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳ್ಬಿಟ್ಟು ನಾವು ಕೂಡ ದಿಂಡು ಕಟ್ಟೋದಕ್ಕೆ ಕೂತ್ಕೊಂಡ್ವಿ. ಬಟ್ ಅವರು ಟೈಟ್ ಕಟ್ಟಿ ಟೈಟ್ ಕಟ್ಟಿ ಅಂತಿದ್ರು. ಬಟ್ ನಮಗೆ ಅದು ಜಾರಿ ಜಾರಿ ಹೋಗ್ತಿತ್ತು. ನೆಕ್ಸ್ಟ್ ಅಲ್ಲಿ ಕಟ್ಟಿ ನಾವು ಅಲ್ಲಿ ಹೂವು ಕಟ್ತಿದ್ರೆ ಸೊ ದೀಪಕ ಬಂದ್ಬಿಟ್ಟು ಹೊರಗಡೆ ರಂಗೋಲಿ ಹಾಕಿ ಅಂದರು. ಸೊ ಯಾವುದೋ ಒಂದು ಸಿಂಪಲ್ ಆಗಿ ರಂಗೋಲಿ ಹಾಕಿದ್ರು. ಮತ್ತು ನಮ್ಮ ದೀಪಕ ರಂಗೋಲಿ ಹಾಕೋದ್ರಲ್ಲಿ ಎಕ್ಸ್ಪರ್ಟು. ಒಂದೆರಡು ನಿಮಿಷದಲ್ಲಿ ಬೇಗ ರಂಗೋಲಿ ಹಾಕಿದ್ರು.
ಹಾಕ್ಬಿಟ್ಟು ಅದಕ್ಕೂ ಕಲರ್ ಇರಲಿಲ್ಲ. ಸೊ ಏನಂದರೆ ನಮಗೇನು ಐಡಿಯಾ ಇರಲಿಲ್ಲ. ಸೊ ಜಸ್ಟ್ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಅಂತ ಬಂದ್ವಿ. ಮುಂಚೆನೇ ಗೊತ್ತಾಗಿದ್ರೆ ಅಟ್ಲೀಸ್ಟ್ ನಾವಾದರೂ ತಂದುಬಿಟ್ಟು ಏನಾದರೂ ಮಾಡ್ಬೋದಾಗಿತ್ತು. ಸೊ ಸಿಂಪಲಾಗಿ ಹೂವಿನ ಅಲಂಕಾರ ಮಾಡಿದ್ವಿ. ಸೊ ನೆಕ್ಸ್ಟ್ ಒಳಗಡೆ ಎಲ್ಲ ಹೂವಿನ ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು. ಮತ್ತು ಹೂವಿಂದು ರಂಗೋಲಿ ಬಿಡಿಸಿದ್ವಲ್ಲ, ಅದರಲ್ಲಿ ಕೂಡ ಮಧ್ಯದಲ್ಲಿ ದೀಪ ಇಟ್ಬಿಟ್ಟು ಇದು ಕೂಡ ಅಲಂಕಾರ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ದೇವಸ್ಥಾನದ ಪೂಜಾರು ಶ್ರೀ ಕೃಷ್ಣ ಸ್ವಾಮಿಯವರು ಬಂದರು. ಸೊ ದೇವರಿಗೆ ಅಲಂಕಾರ ರೆಡಿ ಆಗ್ತಾ ಇತ್ತು. ಸೊ ಸೀರೆನ ಫೋಲ್ಡ್ ಮಾಡೋ ಪ್ರೋಗ್ರಾಮು ಅವರೊಬ್ಬರೇ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ದೀಪಕ್ಕ ಹೋಗಿ ಅಲಂಕಾರನ ಸ್ಟಾರ್ಟ್ ಮಾಡಿದರು. ಸೊ ಅಲಂಕಾರ ಎಲ್ಲ ಮುಗ್ದಿದೆ. ಈಗ ಜನ ಎಲ್ಲ ಸೇರಿದ್ದಾರೆ. ಇನ್ನೇನು ಮಂಗಳಾರತಿ ಸ್ಟಾರ್ಟ್ ಆಗತ್ತೆ. ಮಂಗಳಾರತಿ ಆಗ್ತಿದ್ದಂಗೆನೆ ಊಟ. ಸೊ ಮಂಗಳಾರತಿ ಮಾಡೋದಕ್ಕೆ ಮಾಡೋಷ್ಟರಲ್ಲಿ ಎಲ್ಲರೂ ಬಂದು ಸೇರಿರ್ತಾರೆ. ಸೊ ಎಲ್ಲ ಬಂದು ಸೇರಾಯಿತು. ಸೊ ಈಗ ದೀಪ ಹಚ್ಚ್ರಿ ಅಂತ ಕೂಡ ಹೇಳಿದ್ರು. ಕೃಷ್ಣಸ್ವಾಮಿ ಹೇಳ್ದಂಗೆ ದೀಪ ಎಲ್ಲ ಹಚ್ಚಿದ್ವಿ. ಹಚ್ಚಿ ದೀಪದಿಂದ ಕಂಗೊಳಿಸ್ತಿತ್ತು ದೇವರು, ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲಂಕಾರ. ನಂಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವರಿಗೆ. ಸಖತ್ತಾಗಿ ಕಾಣಿಸ್ತಾ ಇತ್ತು. ಲಕ್ಷ್ಮಿ ಹಂಗೆ ಎದ್ದು ಬರ್ತಾರೇನೋ ಅನ್ನೋ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈಗ ಮಹಾಮಂಗಳಾರತಿ ಎಲ್ಲ ಮುಗೀತು. ಊಟದ ಕಡೆ ಹೋಗೋ ಪ್ರೋಗ್ರಾಮು. ಸೊ ಊಟದ ಕಡೆ ಹೋಗ್ತಾ ಇದ್ದೀವಿ. ತುಂಬ ಜನ ಸೇರಿದ್ದಾರೆ. ಸೊ ಹಂಗಾಗಿ ನಮಗಂತೂ ಫಸ್ಟ್ ಪಂಕ್ತಿಗಂತೂ ಸಿಗಲ್ಲ. ಒಂದು 3-4 ಪಂಕ್ತಿ ಆದಮೇಲೆ ನಾವು ಕೂತ್ಕೋಬೇಕು, ಮಕ್ಕಳು ಮರಿರೋದ್ರಿಂದ. ಮಕ್ಕಳೆಲ್ಲ ಹಾಯ್ ಮಾಡ್ತಿದ್ದಾರೆ, ನೀವು ಕೂಡ ಒಂದು ಹಾಯ್ ಮಾಡಿಬಿಡಿ. ಇವರು ಬಂದ್ಬಿಟ್ಟು ಸವಿತಕ್ಕ, ನಮ್ಮ ಅತ್ತಿಗೆ, ಎಲ್ರೂ ನೋಡಿದ್ದೀರಲ್ವ ಆಲ್ರೆಡಿ ಒಂದು ವಿಡಿಯೋದಲ್ಲಿ. ಸೊ ನಮ್ಮ ಅಮ್ಮ ಮತ್ತು ಪುಟ್ಟಮ್ಮ ಆಂಟಿ ಇವರೆಲ್ಲ ಬಳೆ ಹಾಕ್ಕೊಳ್ಳೋದಕ್ಕೆ ಹೊರಟರು. ನಾನು ಕೂಡ ಬಳೆ ಹಾಕ್ಕೊಂಡೆ. ಲಕ್ಷ್ಮಿದು ಬಳೆ ಅಂತ ಹೇಳಿ ತೆಗ್ದಿಟ್ಟಿರ್ತಾರೆ. ಸೊ ನಿಮಗೆ ಎಷ್ಟು ಯಾವ ಸೈಜ್ ಬೇಕು ಏನು ಎಲ್ಲ ತೊಗೊಂಡು ಹಾಕೊಬೋದು. ಕಾಮನಾಗಿ ಎಲ್ಲ ಹೆಂಗಸ್ರಿಗೆ ಗೊತ್ತಿರುತ್ತೆ. ಸೊ ಹಾಕ್ಕೊಂಡು ನಾವು ಕೂಡ ಊಟದ ಕಡೆ ಹೊರಟ್ವಿ. ಊಟದ ಕಡೆ ನೋಡಿದ್ರೆ ತುಂಬ ಜನ ಸೇರಿದ್ರು. ಒಂದು ಕಡೆ ಸುಗಮ ಸಂಗೀತ ನಡೀತಾ ಇತ್ತು. ತುಂಬ ಚೆನ್ನಾಗಿ ಹಾಡ್ತಿದ್ದಾರೆ. ನೀವು ಕೂಡ ಕೇಳಿಸ್ಕೊಬೋದು. ಸುಗಮ ಸಂಗೀತನ ಕೇಳಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ನಿನ್ನ ತಂಬೂರೀಶ್ವರ ಕರೆದೆ ಬಾರಿಸದಿರೋ ತಂಬೂರಿ.
ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ. ಶರಣೆಂಬೆನ ಶಶಿಭೂಷಣ, ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ. ಶರಣೆಂಬೆನ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ. ಶರಣೆಂಬೆನ ಶಶಿಭೂಷಣ.
ಸೊ ಫ್ರೆಂಡ್ಸ್, ಒಳ್ಳೊಳ್ಳೆ ಹಾಡುಗಳನ್ನ ಹಾಡ್ತಾ ಇದ್ರು. ನನಗಂತೂ ಸಖತ್ ಇಂಪ್ರೆಸ್ ಆಯಿತು ಹಾಡುಗಳನ್ನ ಕೇಳಿ. ಒಂದು ಕಡೆ ಇಲ್ಲಿ ಊಟದ ಪ್ರೋಗ್ರಾಮ್ ನಡೀತಾ ಇದೆ. ಮಲ್ಲೇಶಣ್ಣ ಇಲ್ಲಿ ಅಂತ ಹುಡ್ಕೋವಾಗ ಮಲ್ಲೇಶಣ್ಣ ಇಲ್ಲಿ ಸಿಕ್ಕಿದ್ರು. ಸೊ ಅವರು ಕೂಡ ಪಾಪ ಊಟ ಬಡಿಸ್ತಾ ಇದ್ರು, ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಜನ ಜಾಸ್ತಿ ಇರೋದ್ರಿಂದ ಒಬ್ರಿಗೊಬ್ರು ಕೈ ಸೇರಿಸಿದ್ರೇನೆ ಚಪ್ಪಾಳೆ ಅನ್ನೋ ಥರ. ಸೊ ಒಬ್ರಿಗೊಬ್ರು ಸೇರಿ ಇಲ್ಲಿ ಪಾಪ ಊಟ ಎಲ್ಲ ಬಡಿಸ್ತಾ ಇದ್ದಾರೆ. ಸೊ ಒಂದ್ ಕಡೆ ನನ್ನ ಮಕ್ಕಳು ಮಣ್ಣು ಸಿಕ್ತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಇವನು ಧೀರಜ್ ಅಂತ ಹೇಳ್ಬಿಟ್ಟು ನನ್ನ ಮಗ, ಮತ್ತೆ ಧೀರಜ್ ಅಂತ ಹೇಳ್ಬಿಟ್ಟು ದೀಪಕ್ ಅವ್ರ ಅಣ್ಣನ ಮಗ. ಮತ್ತೆ ಇಲ್ಲಿ ಪುಟ್ಟ ಪಾಪು ಕಾಣ್ತಿದ್ಯಲ್ಲ, ಈ ಪುಟ್ಟ ಪಾಪು ಬಂದ್ಬಿಟ್ಟು ಇಲ್ಲಿ ಕಾಳಮ್ಮ ಆಂಟಿ ಅಂತಿದ್ದಾರೆ. ಸೊ ಅವ್ರ ಮೊಮ್ಮಗ ಕ್ಯೂಟ್ ಆಗಿದ್ದಾನೆ. ಸೊ ಇವ್ರು ಮೂರ್ ಜನ ಸೇರ್ಕೊಂಡು ಮಣ್ಣಲ್ಲಿ ಆಟ ಆಡ್ತಿದ್ರು. ಇವರಿಬ್ರು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಇವ್ರೇನೋ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಆ ಮಗು, ಪುಟಾಣಿ ಮಗು ನೋಡ್ತಾ ಇತ್ತು. ಎಷ್ಟು ಕ್ಯೂಟ್ ಆಗಿ ನಗ್ತಾ ಇತ್ತು ಅಂದ್ರೆ ಚೆನ್ನಾಗಿತ್ತು ಮಗು. ಹಾಯ್ ಮಾಡಿಸಿದ್ದಾರೆ ನೋಡಿ ಆ ಮಗುಗೆ. ಹಾಯ್ ಅಂದ್ರೆ ಒಂದ್ ಬೆರಳು ತೋರಿಸ್ತಾ ಐತೆ ಮಗು. ಸೊ ನೆಕ್ಸ್ಟ್ ಇವಳು ಬಂದ್ಬಿಟ್ಟು ಅವ್ರ ಕಾಳಮ್ಮ ಆಂಟಿ ದೊಡ್ಡ ಮಗ. ಸೊ ಇವರು ನಮ್ಮ ಅತ್ತಿಗೆರೆಲ್ಲ ಊಟ ಮಾಡ್ಕೊಂಡ್ಬಿಟ್ಟು ಆಲ್ರೆಡಿ ಮನೆ ಕಡೆ ಹೊರಟಿದ್ದಾರೆ ನೋಡಿ. ಬಾಯ್ ಮಾಡ್ತಿದ್ದಾರೆ ಅವರು. ನಾವು ಇನ್ನ ಹಾಯ್ ಮಾಡೋ ಟೈಮಲ್ಲಿ ಅವ್ರು ಬಾಯ್ ಮಾಡ್ತಿದ್ದಾರೆ. ಸೊ ಪುಟ್ಟಮ್ಮ ಆಂಟಿ, ಸವಿತಾ ಆಂಟಿ ಎಲ್ಲ ಊಟ ಮಾಡ್ಕೊಂಡ್ಬಿಟ್ರು, ಹೊರಟ್ರು. ಯಾಕೆ ನೀವು ಊಟಕ್ಕೆ ಹೋಗ್ಲಿಲ್ವಾ ಅಂತ ಕೇಳಿದ್ರು. ಸೊ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಸೊ ಇವರು ಬಂದ್ಬಿಟ್ಟು ಅಜ್ಜಿ, ಚೆನ್ನಮ್ಮ ಅಜ್ಜಿ ಅಂತ ಹೇಳ್ಬಿಟ್ಟು, ನಿಮ್ಗೆ ಆಲ್ರೆಡಿ ಒಂದ್ಸರಿ ಹೇಳಿದ್ದೆ ನನ್ನ ಮಗಳಿಗೆ ಹುಷಾರಿಲ್ದಂಗೆ ಆದಾಗ ತುಂಬಾ ಹೆಲ್ಪ್ ಮಾಡಿದ್ರು ಅಂತ. ಅಜ್ಜಿ ನಾನು ತೋರಿಸಿರ್ಲಿಲ್ಲ. ಸೊ ನೆಕ್ಸ್ಟ್ ಸ್ವಲ್ಪ ದೇವಸ್ಥಾನದಲ್ಲಿ ಜನ ಕಮ್ಮಿ ಆದರೂ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದು, ದೀಪದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ದೇವರು ಸೂಪರ್ ಆಗಿತ್ತು. ಸೊ ಕೊನೆಗೆ ನಾವು ಊಟ ಮಾಡ್ಕೊಂಡು ಬಂದ್ಬಿಟ್ಟು ಕೃಷ್ಣ ಸ್ವಾಮಿಯವರು ಆರತಿ ಮಾಡಿಬಿಡಿ ಒಂದು ಫೈನಲ್ ಆಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನಾವೆಲ್ಲರೂ 5 ಜನ ಸೇರಿ ಆರತಿನ ಮಾಡಿದ್ವಿ. ಆರತಿ ಮಾಡಿಬಿಟ್ಟು ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು, ಮನೆ ಕಡೆ ಹೊರಡೋದಕ್ಕೂ ಮುಂಚೆ ನಾವೊಂದಷ್ಟು ಫೋಟೋಗಳನ್ನ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು, ದೀಪಕ್, ನನ್ನ ಮಗಳು ಎಲ್ರೂ ಒಂದಷ್ಟು ಫೋಟೋಗಳನ್ನ ತಕ್ಕೊಂಡ್ವಿ.
ಇಲ್ಲೇ ತೋಟ ಇರೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಫೋಟೋಸ್ನೆಲ್ಲ ತಕ್ಕೊಂಡು ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಮನೆ ಕಡೆ ಹೊರಟ್ವಿ. ಸೊ ಈಗ ಆಲ್ಮೋಸ್ಟ್ ಜನ ಎಲ್ಲ ಕಮ್ಮಿ ಆಗಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಮ್ಮನೆ ಹತ್ರ ಇರೋ ಲಕ್ಷ್ಮೀ ದೇವಸ್ಥಾನ ಪೂಜೆ ಮತ್ತು ಅಲಂಕಾರ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು, ಮತ್ತೆ ಎಷ್ಟೆಲ್ಲ ಜನ ಸೇರಿದ್ರು ಅಂತ ಹೇಳ್ಬಿಟ್ಟು ನೀವೇ ನೋಡಿದ್ರಿ. ಸೊ ಇಲ್ಲಿರುವಂಥ ಎಲ್ಲ ಜನನೂ ಸೇರಿ ತುಂಬ ಚೆನ್ನಾಗಿ ಮಾಡ್ತಾರೆ, ಮಾಡ್ತೀವಿ ಕೂಡ. ಎಲ್ಲರೂ ಒಟ್ಟಾಗಿ ಸೇರಿ ಮಾಡ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಮಾಡ್ತಾರೆ, ಯಾರೂ ಏನು ಬೇಜಾರು ಮಾಡ್ಕೊಳ್ದಲೆ ತುಂಬ ಚೆನ್ನಾಗಿ ಜನ ಸೇರಿ ಮಾಡ್ತಾರೆ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಥರ ವೆರೈಟಿ, ಮದುವೆ ಮನೇಲಿ ಯಾವ ಥರ ಮಾಡ್ತಾರೋ ಆ ಥರ ವೆರೈಟಿ ಕೂಡ ಮಾಡಿದರು. ಒಬ್ಬಟ್ಟು, ಪಲಾವ್, ಅನ್ನ ಸಾಂಬಾರು, ಪಲ್ಯಗಳು ಎಲ್ಲ ಸಕ್ಕತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಅಡುಗೆ ಎಲ್ಲನೂ ಯಾವುದೇ ರೀತಿ ಏನೂ ಕೆಟ್ಟಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ನಾವೆಲ್ಲರೂ ಇವ್ರಿಗೆ ಒಂದು thanks ಹೇಳ್ತಾ, ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ ನಾನು ನಿಮಗೂ ಕೂಡ thank you so much ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆಲಿ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಹುಷಾರಾಗಿರಿ, ಆರಾಮಾಗಿರಿ, ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Love you all. Bye friends.